ಖರ್ಗೆ ಪ್ರಕಾರ RSS ವಿಷ. ಈ ದೇಶದ ಜನ ಏನು ಬಕ್ರ ಅನ್ಕೊಂಬಿಟ್ಟಿದ್ದೀರಾ ಏನು ಖರ್ಗೆ ಅವರು ನೀವು? ವಿರಾಜಮಾನರಾಗಿ ಮೆರೆಯುತ್ತಿದ್ದಂತಹ ಖರ್ಗೆ ಅವ್ರನ್ನ ಗುಲ್ಬರ್ಗದ ಜನ ಸೋಲ್ಸಿದ್ರಲ್ಲ, ಅವರೆಲ್ಲ ವಿಷ. ಕರ್ನಾಟಕದ ಜನ ವಿಷ, ಕಾಂಗ್ರೆಸ್ಗೆ ಮತ ಕೊಟ್ಟು. ಬಹುಜನರಿಗೆ ಕಾಂಗ್ರೆಸ್ ಕಾರ್ಕೋಟಕ ವಿಷ. ಬಟ್ ಬಹುಜನರಿಗೆ ಕಾಂಗ್ರೆಸ್ಸೇ ಕಾರ್ಕೋಟಕ ವಿಷ ಈ ದೇಶಕ್ಕೆ. ಕುಟುಂಬವನ್ನ ಎತ್ತಿಟ್ಟುಕೊಂಡು ಕುಟುಂಬಕ್ಕೆ ಪೂಜೆಯನ್ನ ಮಾಡಿಕೊಂಡಿದ್ದಂತಹ ಪಕ್ಷ ಇದು. ಸ್ವಂತ ಸ್ವಾರ್ಥಿಗಳ ಲಾಭದ ಕೂಟ ಅದು ಅಂತ ಕೆಲವ್ರದ್ದು ವಾದ. ಅಥವಾ ನಾಳೆ ಖರ್ಗೆ ಅವರ ಹೇಳಿಕೆ ಇಟ್ಕೊಂಡು ಜನ ಓಟ್ ಹಾಕ್ತಾರೆ ಅಂತಾನು ನಾನೇನು ಅನ್ಕೊಂಡಿಲ್ಲ. ಧಮ್ಮಿಲ್ಲದ ವ್ಯಕ್ತಿಯ ಮುಂದೆ ಇಷ್ಟು ರಾಜ್ಯಗಳನ್ನು ಕಳೆದುಕೊಂಡಿರುವಂತಹ ರಾಹುಲ್ ಗಾಂಧಿಗೆ ಏನು ಅನ್ನಿಸ್ತಾ ಇಲ್ವಾ? ಏನು ದಮ್ಮು, ಯಾರಿಗೆ ದಮ್ಮು? ಇನ್ನು ನಾ ರಾಹುಲ್ ಗಾಂಧಿ ಹೇಳ್ತಾರೆ ನರೇಂದ್ರ ಮೋದಿ ನಂಗೆ ದೊಡ್ಡ ಸಮಸ್ಯೆ ಅಲ್ಲ, ಅದು ಬರೀ ಶೋ, ದಮ್ಮಿಲ್ಲ ಅಂತೇಳಿ. ಆಲ್ರೈಟ್, ಖರ್ಗೆ ಪ್ರಕಾರ RSS ವಿಷ, ಓಕೆ, BJP ವಿಷ, ಆಲ್ ರೈಟ್, ಇಬ್ರು ವಿಷ. ಈ ದೇಶದ ಜನ ಏನು ಬಕ್ರ ಅನ್ಕೊಂಬಿಟ್ಟಿದ್ದೀರಾ ಏನು ಖರ್ಗೆ ಅವರು ನೀವು?
ಯಾಕೆ ಸರ್?
ಗುಲ್ಬರ್ಗದಲ್ಲಿ ವಿರಾಜಮಾನರಾಗಿ ಮೆರೆಯುತ್ತಿದ್ದಂತಹ ಖರ್ಗೆ ಅವ್ರನ್ನ ಗುಲ್ಬರ್ಗದ ಜನ ಸೋಲ್ಸಿದ್ರಲ್ಲ, ಅವರೆಲ್ಲ ವಿಷ.
ಜನರ ತೀರ್ಪನ್ನೇನಂತೀರಿ?
ಈ ದೇಶದ ಜನರ ತೀರ್ಮಾನವನ್ನ ವಿಷ ಎಂದು ಬಣ್ಣಿಸುವುದೇ ಮೊದಲ ಅಪಮಾನ ಡೆಮಾಕ್ರಸಿಗೆ. ಅದು ಯಾರಿಗಾರು ಹಾಕೊಳ್ಳಿ. ಹಾಗಾದ್ರೆ ಕರ್ನಾಟಕದಲ್ಲಿ ಈಗ ಹೇಳಬೇಕೇನು? ಕರ್ನಾಟಕದ ಜನ ವಿಷ, ಕಾಂಗ್ರೆಸ್ಗೆ ಮತ ಕೊಟ್ಟು. ಬಹುಜನರಿಗೆ ಕಾಂಗ್ರೆಸ್ ಕಾರ್ಕೋಟಕ ವಿಷ. ಬಹುಜನರಿಗೆ, ಕಾಂಗ್ರೆಸ್ಸಿಗರಿಗೆ BJP ವಿಷ ಇರ್ಬೋದು, ಬಟ್ ಬಹುಜನರಿಗೆ ಕಾಂಗ್ರೆಸ್ಸೇ ಕಾರ್ಕೋಟಕ ವಿಷ ಈ ದೇಶಕ್ಕೆ.
ಬಹುಜನ
ಕುಟುಂಬವನ್ನ ಎತ್ತಿಟ್ಟುಕೊಂಡು ಕುಟುಂಬಕ್ಕೆ ಪೂಜೆಯನ್ನ ಮಾಡಿಕೊಂಡಿದ್ದಂತಹ ಪಕ್ಷ ಇದು. ಸ್ವಂತ ಸ್ವಾರ್ಥಿಗಳ ಲಾಭದ ಕೂಟ ಅದು ಅಂತ ಕೆಲವ್ರದ್ದು ವಾದ. ಹಾಗಾಗಿ ಆ ರೀತಿ ಹೇಳಿಕೊಂಡು ಅಲ್ಲಿ ಚಪ್ಪಾಳೆ ತಟ್ಟೋ ಜನರ ಮುಂದೆ ಅದನ್ನು ಆಡಿದ್ರಿಂದ ದೊಡ್ಡ ಲಾಭ ಆಗತ್ತೆ ಅಂತ ನಾನೇನು ಅನ್ಕೊಂಡಿಲ್ಲ. ಅಥವಾ ನಾಳೆ ಖರ್ಗೆ ಅವರ ಹೇಳಿಕೆ ಇಟ್ಕೊಂಡು ಜನ ಓಟ್ ಹಾಕ್ತಾರೆ ಅಂತಾನು ನಾನೇನು ಅನ್ಕೊಂಡಿಲ್ಲ. ಧಮ್ಮಿಲ್ಲದ ವ್ಯಕ್ತಿಯ ಮುಂದೆ ಇಷ್ಟು ರಾಜ್ಯಗಳನ್ನು ಕಳೆದುಕೊಂಡಿರುವಂತಹ ರಾಹುಲ್ ಗಾಂಧಿಗೆ ಏನು ಅನ್ನಿಸ್ತಾ ಇಲ್ವಾ? ಇಷ್ಟು ರಾಜ್ಯಗಳನ್ನು ಕಾಂಗ್ರೆಸ್ ಆಡಳಿತದಿಂದ ಕಳ್ಕೊಂಡಿದ್ದೀರಲ್ಲ ದಮ್ಮಿಲ್ಲದ ವ್ಯಕ್ತಿಯಿಂದಾಗಿ. ಇನ್ನು ದಮ್ ಇರೋ ವ್ಯಕ್ತಿ ಆದರೆ ಏನು ಕತೆ ನಾಳೆ? ಯಾತಿಕ್ಕಿದೆಲ್ಲ? ಇದು ರಾಜಕೀಯ ಹೋರಾಟನ? ಆ ಸ್ಥಾನಗಳಲ್ಲಿ ಕೂತವ್ರ ಬಾಯಲ್ಲಿ ಬರಬೇಕಾದ ಮಾತುಗಳ ಇದು?
ಈ ಹೇಳಿಕೆಗಳಿಂದ ಏನು ಸಾಧಿಸ್ತಾರೆ?
ಏನು ದಮ್ಮು, ಯಾರಿಗೆ ದಮ್ಮು? ಉತ್ತರ ಪ್ರದೇಶದಲ್ಲಿ ಯಾರಿಗೆ ದಮ್ಮಿಲ್ಲ? ಬಿಹಾರದಲ್ಲಿ ಯಾರಿಗೆ ದಮ್ಮಿಲ್ಲ? ಗುಜರಾತ್ನಲ್ಲಿ ಅಷ್ಟಷ್ಟು ಸರಿ 5 ಸರಿ ಆದರೂ ಗೆಲ್ಲಕ್ಕಾಗದೇ ಇರೋಂಥವ್ರು ಯಾರಿಗೆ ದಮ್ಮಿಲ್ಲ? ಇದ್ದಂತಹ ಸರ್ಕಾರವನ್ನು ಕಳೆದುಕೊಂಡಂತಹ ರಾಜಸ್ಥಾನದಲ್ಲಿ ಯಾರಿಗೆ ದಮ್ಮಿಲ್ಲ? ತಮಿಳುನಾಡಿನಲ್ಲಿ ಇದ್ದಂತಹ ಅಧಿಕಾರವನ್ನು ಬಿಟ್ಕೊಟ್ಟು 50 ವರ್ಷ ಆಗೋಯ್ತಲ್ಲ, ಯಾರಿಗೆ ದಮ್ಮಿಲ್ಲ? ಯಾರು ಕೇಳಿದ್ರೆ?